ಇವು ಏನಕ್ಕೆ ತಂದಿದ್ದೀರಿ ಅಂತ ಕೇಳಿದ್ರಿ. ಒಂದು ಇದನ್ನ ನೋಡಿದ್ರೆ ಏನನ್ಸುತ್ತೆ ನಿಮಗೆ? ಇದು ನೋಡಿದ್ರೆ ಏನನ್ಸುತ್ತೆ ಬಾಸ್? ಗುಲಾಬಿ ನೋಡಿದ್ರೆ ಎಲ್ರಿಗೂ ಕ್ರಶ್ ಆಗುತ್ತೆ. ಕ್ರಶ್ ಅಂದರೆ ಪ್ರೀತಿ. ಅಪ್ಪು ನೋಡಿದ್ರೆ ಇಡೀ karnataka ಕ್ಕೆ ಕ್ರಶ್ ಆಗುತ್ತೆ. ಏನು ಹೇಳ್ರಿ? ಇಡೀ karnataka ದಲ್ಲಿರೋ ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ಏಜ್ ಆಗಿರೋದ್ರಿಂದ ಹಿಡಿದು ನಮ್ಮಂಥ ಯುವಕರಿಂದ ಹಿಡಿದು ಅಪ್ಪುನ ನೋಡಿದ್ರೆ ಎಲ್ರಿಗೂ ರೋಸ್ ಕೊಡ್ಬೇಕು ಅನ್ಸುತ್ತೆ. ಅದಕ್ಕೆ ರೋಸ್ ಎತ್ಕೊಂಡ್ಬಂದಿದ್ದೀವಿ. Star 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 star.
ಏ ಮೀನಾ, ಕೆಡಿ ಪಡಕ ಈ ಪವರ್ ಹಾ ಏನ್ ತಿಳ್ಕೊಂಡ್ಬಿಟ್ಟಿದ್ಯಾ? ನಾನು ಬೆಳಕಿಲ್ಲ. ಇದು ರಾಜ್ಯದಲ್ಲಿ ಅಭಿಮಾನಿಗಳು ಲಕ್ಷ ಲಕ್ಷ ಬರ್ತಾ ಇದ್ದಾರೆ.
ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವು ರಾಜಕುಮಾರ.
ಎಸ್, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಇವತ್ತು ಹುಟ್ಟುಹಬ್ಬದ ಏನೊಂದು ಸಂಭ್ರಮ. ಸೊ ಅವರ ಸಮಾಧಿ ಸ್ಥಳದಲ್ಲಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಜಮಾಯಿಸ್ತಾ ಇದ್ದಾರೆ. ಅಪ್ಪು ಅವರ ಹುಟ್ಟುಹಬ್ಬವನ್ನ ಅವರ ಸಮಾಧಿ ಸ್ಥಳದಲ್ಲಿ ಆಚರಿಸ್ತಾ ಇದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ಬೋದು, ಆ ಅಭಿಮಾನಿಗಳ ಸಾಗರವೇ ಹರಿದು ಬರ್ದಿದೆ ಅಂತ ಹೇಳ್ಬೋದು. ಏನು ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಭೂಮಿ ಸ್ಥಳಕ್ಕೆ ಏನು ಬೆಳಿಗ್ಗೆಯಿಂದಲೇ ಆ ಏನೊಂದು ಅವರ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ನೆಚ್ಚಿನ ನಟನನ್ನ ಏನು ಕಣ್ತುಂಬ್ಕೋಬೇಕು ಅಂತೇಳಿ ಬೆಳಗ್ಗೆಯಿಂದ ಸರತಿ ಸಾಲಲ್ಲಿ ನಿಂತು ದರ್ಶನವನ್ನ ಪಡಿತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಇವತ್ತು ಅವರ ಒಂದು ಸಮಾಧಿ ಸ್ಥಳದ ಬಳಿ ಒಂದು ಪುತ್ಥಳಿಯನ್ನ ನಿರ್ಮಿಸಲಾಗಿದೆ. ಈ ಪುತ್ಥಳಿಯನ್ನ ಕಣ್ತುಂಬಿಕೊಂಡಿರುವಂತಹ ಜನ ಅಪ್ಪು ಅಪ್ಪು ಅಂತೇಳಿ ಒಂದು ಜಯಘೋಷಗಳನ್ನ ಕೂಗ್ತಾ ಇದ್ದಾರೆ. ಈಗ ಬಲಭಾಗ ನೋಡ್ತಾ ಇರ್ಬೋದು, ಯಾವ ರೀತಿ ಅಪ್ಪು ಮೇಲಿನ ಅಭಿಮಾನವನ್ನ ಅಭಿಮಾನಿಗಳು ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಅಪ್ಪು ಅವರ ಭಾವಚಿತ್ರವನ್ನ ಹಿಡಿದು ಕೈಯಲ್ಲಿ ಗುಲಾಬಿಗಳನ್ನ ಹಿಡಿದು ಅಪ್ಪು ಅವರಿಗೆ ಏನು ಒಂದು ಜಯಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಇದು ಏನು ಪುನೀತ್ ರಾಜ್ಕುಮಾರ್ ಅವರಿಗೆ ಕರುನಾಡಿನ ಜನ ಏನು ಅಭಿಮಾನವನ್ನ ಇಟ್ಟಿದ್ದಾರೆ ಎಂಬುದನ್ನ ಇದು ಅನಾವರಣ ಪಡಿಸ್ತಾ ಇದೆ. ಅವರ ಹುಟ್ಟುಹಬ್ಬ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ಆ ಇಲ್ಲದೆ ಇದ್ದರೂ ಅವರ ಅಭಿಮಾನಿಗಳು ಪುನೀತ್ ಎಲ್ಲೂ ಹೋಗಿಲ್ಲ, ಪುನೀತ್ ನಮ್ಮೊಂದಿಗೆ ಇದ್ದಾರೆ, ಪುನೀತ್ ನಮ್ಮ ಪರಿಸರದಲ್ಲಿದ್ದಾರೆ, ಪುನೀತ್ ಅವರು ಎಲ್ಲೂ ಹೋಗಿ ಪರಿ ಪುನೀತ್ ಅವರ ಪ್ರತಿಯೊಂದು ಗುಣಗಳು ಹಾಗೂ ಪ್ರತಿಯೊಂದು ಚಲನಚಿತ್ರಗಳು ಸದಾ ನಮ್ಮ ಜೊತೆ ಇರುತ್ತೆ. ಹೀಗಾಗಿ ನಾವು ಇವತ್ತು ಪುನೀತ್ ಅವರ ಸಮಾಧಿ ಸ್ಥಳಕ್ಕೆ ಬಂದು ಅವರ ದರ್ಶನವನ್ನ ಪಡಿತಾ ಇದ್ದೀವಿ ಅನ್ನೋ ಮೂಲಕ ಪುನೀತ್ ಅಗಲಿದ ಪುನೀತ್ ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಇಲ್ಲದೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಹ ಕೋರ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ಮಹಿಮಾ ಮಾದರಾಜ್, asthra TV, Bengaluru.
ಈ ಹೂವು ಏನಕ್ಕೆ ತಂದಿದ್ದೀರಿ ಅಂತ ಕೇಳಿದ್ರಿ. ಒಂದು ಇದನ್ನ ನೋಡಿದ್ರೆ ಏನನ್ಸುತ್ತೆ ನಿಮಗೆ? ಇದು ನೋಡಿದ್ರೆ ಏನನ್ಸುತ್ತೆ ಬಾಸ್? ಗುಲಾಬಿ ನೋಡಿದ್ರೆ ಎಲ್ರಿಗೂ ಕ್ರಶ್ ಆಗುತ್ತೆ. ಕ್ರಶ್ ಅಂದರೆ ಪ್ರೀತಿ. ಅಪ್ಪು ನೋಡಿದ್ರೆ ಇಡೀ karnataka ಕ್ಕೆ ಕ್ರಶ್ ಆಗುತ್ತೆ. ಏನು ಹೇಳ್ರಿ? ಇಡೀ karnataka ದಲ್ಲಿರೋ ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ಏಜ್ ಆಗಿರೋದ್ರಿಂದ ಹಿಡಿದು ನಮ್ಮಂಥ ಯುವಕರಿಂದ ಹಿಡಿದು ಅಪ್ಪುನ ನೋಡಿದ್ರೆ ಎಲ್ರಿಗೂ ರೋಸ್ ಕೊಡ್ಬೇಕು ಅನ್ಸುತ್ತೆ. ಅದಕ್ಕೆ ರೋಸ್ ಎತ್ಕೊಂಡ್ಬಂದಿದ್ದೀವಿ. ಇವತ್ತು ಅವ್ರದ್ದು ನಲವತ್ತೆಂಟನೇ ವರ್ಷದ ಜನ್ಮ ಜನ್ಮದಿನಾಚರಣೆ. ಅದಕ್ಕೋಸ್ಕರ ನಾವು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೀವಿ. ಅವ್ರ ಮುಖ ನೋಡ್ಕೊಂಡು ಹೋಗೋಣ ಅಂತ ಒಂದು ನಮಗೆ ನಾವು ಬನ್ನೇರುಘಟ್ಟ ರೋಡು ನಮ್ಮದು ಗೊಟ್ಕೆರೆ ಅಂತ, ನನ್ನ ಹೆಸರು ಸೂರ್ಯ ಬಜರಂಗಿ ಅಂತ. ಅವ್ರಿಗೆ ಈ ಮುಖಾಂತರ ನಮ್ಮ ಸ್ನೇಹಿತರ ಮುಖಾಂತರ ಅಪ್ ಅಪ್ಪು ಅವ್ರಿಗೆ ಹುಟ್ಟು ಶುಭಾಶಯಗಳು. ಅದೇ ರೀತಿ ಜಗಣ್ಣ ಅವ್ರದ್ದು ಇವತ್ತು ಹುಟ್ಟಿದಬ್ಬ, ಅವ್ರಿಗೂ ಇನ್ನು ಅಪ್ಪು ಅಭಿಮಾನಿಗಳಿಗಿಂತ ಶಿವಣ್ಣ ಕಡೆಯಿಂದ ಅವ್ರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದೀವಿ. ಇಕ್ಕೋ ಇದು ಕಬ್ಜಾ ಫಿಲಮ್ ರಿಲೀಸ್ ಆಗಿದೆ. ಅಪ್ಪು ಬಾಸ್ ಹೇಳಿದ್ದಾರೆ ಕನ್ನಡ ಮೂವಿನ ಫಸ್ಟ್ ಶೋ ನೋಡ್ರಿ, ಎಲ್ಲಾರನ್ನೂ ಬೆಳೆಸ್ರಿ ಅಂತ. ಅದೇ ರೀತಿ ಇವತ್ತು ಉಪ್ಪಿ ಉಪ್ಪಿ ಬಾಸ್ತು ಇವತ್ತು ಕಬ್ಜಾ ಫಿಲಮ್ ರಿಲೀಸ್ ಇದೆ. ನಾವೆಲ್ಲ ಅಪ್ಪು ಫ್ಯಾನ್ಸ್ ಎಲ್ಲ ಹೋಗ್ತೀವಿ, ಇವತ್ತು ನೋಡ್ತೀವಿ. ಪರಮಾತ್ಮ ನಮ್ಗೆ ಹೇಳ್ಕೊಡೋದಿದೆ, ಆ ಪರಮಾತ್ಮನಿಗೋಸ್ಕರ ನಾವಿನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇರ್ತೀವಿ. ದಯವಿಟ್ಟು ಈ ಒಳ್ಳೆ ಕೆಲಸ ಮಾಡೋದನ್ನ ನೋಡಿಕೊಂಡು ನೀವು ಹಂಗೆ ಹುರ್ಕೊಂತಾನೆ ಇರ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಹೀಗೆ ಮರೆಯಾಲಿ ಇನ್ನೇಗೆ ಮರೆಯಾಲಿ ಅಪ್ಪು ಅಣ್ಣ ನಿನ್ನ
ಮಾರೇಸಿ ಮಣ್ಣಿನ ಒಳಗೆ
ಓ ಮಾರೇಸಿ ಮೈ ಮನೆಯ ಒಳಗೆ
ನೀನು ಬಾಳಿದ ಬೆಂಗಳೂರಿನ ಒಳಗೆ ಹೇಗೆ ಮರೆಯಾಲಿ
ಹೇಗೆ ಮರೆಯಾಲಿ ಇನ್ನೇಗೆ ಮರೆಯಾಲಿ ಅಪ್ಪು ಅಣ್ಣ ನಿನ್ನ
ಅಪ್ಪು ಅಣ್ಣ ನಿಮ್ಮ
ಮಾರೇಸಿ ಮಣ್ಣಿನ ಒಳಗೆ ಓ ಬಾಳಿದ ಸದಸ್ಯನ ಮನೆ ಒಳಗೆ
ನೀನು ಬಾಳಿದ ಕಣ್ಣಾರೆ ನೋಡೋಕಾಗೊಲ್ಲ
ನಿಮ್ಮ ಹೆಸರುನಾದ್ರೂ ಕೇಳಬೇಕಲ್ಲ ಅಪ್ಪು ಅಣ್ಣ
ರಾಜಣ್ಣ
ನಿಮ್ಮ ಕಣ್ಣಾರ ನೋಡೋಕಾಗಲ್ಲ, ನಿಮ್ಮ ಹೆಸರುನಾದ್ರೂ ಕೇಳಬೇಕಲ್ಲ.
ಕಣ್ಣಾರೆ ನೋಡೋಕಾಗಲ್ಲ. ಇಂದು ನಿನ್ನ ಅಭಿಮಾನಿಗಳು ನಿನ್ನ
ಒಗಳಿ ಕೊಂಡಾಡಿಸುವರಲ್ಲ ಓ ಅಭಿಮಾನಿ ದೇವರುಗಳು ಬಂದವರೇ, ಇಂದು ನಿಮ್ಮೆಸ್ರ ಒಗಳಿ ಕೊಂಡಾಡಿಸುವರೇ.
ಕೊಂಡಾಡಿಸುವರಲ್ಲ. ಜವರೇ
ಹೇಗೆ ಮರೆಯಾಲಿ ಇನ್ನೇಗೆ ಮರೆಯಾಲಿ ಅಪ್ಪೋ ಅಣ್ಣ.
ಬಳ್ಳಾರಿಂದ ಬಂದೀವಿ ಸರ್. ಅಪ್ಪು ಅಂತ ನಮ್ಮ ಮಗಗೆ ನಾಮಕರಣ ಮಾಡಿಸ್ಬೇಕಾಗಿತ್ತು, ಒಳಗಡೆ ಬಿಡ್ತಾ ಇಲ್ಲ ನಮ್ಮನ್ನ. ಎಲ್ಲ ಫಿಲಮ್ ಎಲ್ಲ ಫಿಲಮ್ ನೋಡ್ತೀವಿ, ಎಲ್ಲ ನೋಡ್ತೀವಿ, ಆದ್ರೆ ನಮ್ಮನ್ನ ಒಳಗಡೆ ಬಿಡ್ತಾ ಇಲ್ಲ ಸರ್. ಮಗು ನಾಮಕರಣ ಮಾಡಿಸ್ಬೇಕಾಗಿತ್ತು. ನಾವು ಬಳ್ಳಾರಿಂದ ಬಂದಿದ್ದೀವಿ ಸರ್, ಮತ್ತೆ ಇಲ್ಲಿ ಒಳಗಡೆನೇ ಬಿಡ್ತಾ ಇಲ್ಲ.
ಎಷ್ಟು ಪಾಪುಗೆ ಎಷ್ಟು ತಿಂಗಳೀಗ?
ಹತ್ತೊಂಬತ್ತು ದಿವಸ ಸರ್. ಹ್ಞೂ
ಏನಂತ ಹೆಸರು ಇಡ್ತೀರಾ ಒಳಗಡೆ?
ಅಪ್ಪು ಅಂತ.
ಅಪ್ಪು ಅಂತ.
ಹ್ಞೂ.
ಯಾಕೆ ಆ ಹೆಸರು ಇಡಬೇಕು ಅಂತ ಅನಿಸ್ತು?
ಅಷ್ಟು ಅವ್ರದ್ದು ಇಷ್ಟ ನಮಗೆ ಅಪ್ಪು ಸರ್ ಅಂದ್ರೆ, ಅವ್ರ ಹೆಸ್ರನ್ನೇ ಇಡ್ಬೇಕಂತ ಬಂದೀವಿ ಇವತ್ತು.
ಏನು ಅವ್ರ ಕ್ಯಾರೆಕ್ಟರ್ ಇಷ್ಟ ಅಥವಾ ಅವ್ರ ಆಕ್ಟಿಂಗ್ ಹೆಂಗೆ ಅಂತ ಇಷ್ಟೊಂದು ಇಷ್ಟ ಅವಕ್ಕೆ?
ಕ್ಯಾರೆಕ್ಟರ್, ಸಿನಿಮಾಗಳು ಇಷ್ಟ ಇಷ್ಟ. ದರ ಬಡವರಿಗೆ ಎಷ್ಟೋ ಮಂದಿಗೆ ಸಹಾಯ ಮಾಡಿದ್ದಾರೆ ಅವರು, ಬಡವ್ರಿಗೆ ಸಹಾಯ ಮಾಡಿದ್ದಾರೆ. ಹ್ಞೂ.
ಏನ್ ಗುಣಗಳು ಅದು ಬಿಟ್ಟು ಬೇರೆ ಏನ್ ಗುಣಗಳು ನೆನಪಾಗುತ್ತೆ ಅಪ್ಪು ಅಂತ ಹೇಳಿದಾಗ?
ಏನಿಲ್ಲ ಸರ್, ಅವ್ರು ಇಲ್ಲ ಅಂತ ಒಂದೇ ಅನ್ಕೊಳ್ಳೋಕೆ ಇದಾಗ್ತಾ ಇಲ್ಲ ಪಾಪ.
ಅಣ್ಣ, ಒಂದ್ ನಿಮಿಷ ಇರೋಣ, ಮಾತಾಡಿಸ್ತೀನಿ ಇರೋಣ.
ನಮ್ಮ ಹೆಸ್ರು ಅದೇ ಹೆಸ್ರು ಇಟ್ಕೊಂಡು ಹೋಗೋಣ ಅಂತ ಬಂದರೆ ಅಲ್ಲಿ ಒಳಗಡೆನೆ ಬಿಡ್ತಾ ಇಲ್ಲ ಅಣ್ಣ.
ಹೇಗೆ ಮರೆಯಾಲಿ ಇನ್ನೇಗೆ ಮರೆಯಾಲಿ ಅಪ್ಪು ಅಣ್ಣ ನಿನ್ನ ಮಾರೇಸಿ ಮಣ್ಣಿನ ಒಳಗೆ ಓ ಬಾಳಿದ ಸದಸ್ಯನ ಮನೆ ಒಳಗೆ.
ನೀನು ಕಣ್ಣಾರೆ ನೋಡೋಕಾಗೊಲ್ಲ.
ನಿಮ್ಮ ಹೆಸರುನಾದ್ರೂ ಕೇಳಬೇಕಲ್ಲ ಅಪ್ಪು ಅಣ್ಣ.
ರಾಜಣ್ಣ.
ತಾಯಿ ಅಲ್ಲ, ಖುಷು ಖುಷಿ ಅಂತ ಹೇಳ್ಬೋದು ನೀವು.
ಇಲ್ಲ ಸರ್, ಎಲ್ಲರಿಗೆ ಕಣ್ಣ ನೀರು ಬರುತ್ತೆ ಸರ್ ಇಲ್ಲಿ.
ಖುಷಿ ಇದು ಆನಂದ ಬಾಷ್ಪ ಅಂತ ಹೇಳೋಕ್ಕೂ ಬರಲ್ಲ ನಮಗೆ. ಯಾಕೆಂದರೆ ಅವರಿದ್ರೆ ಆನಂದ ಬಾಷ್ಪ ಅಂತ ಹೇಳ್ಬೋದಾಗಿತ್ತು, ಅವ್ರು ಇಲ್ವಲ್ಲ. ಅದು ಏನೇ ಆದ್ರೂ ಅದು ತಡ್ಕೊಳಕ್ಕಾಗಲ್ಲ ಸರ್. ಅದು ಇಷ್ಟೊಂದು ಅಭಿಮಾನ ಅಂದ್ರೆ ಅಷ್ಟು ಪ್ರೀತಿ ನಮಗೆ.
ಯಾಕೆ ಇಷ್ಟೊಂದು ಅಭಿಮಾನ ಪುನೀತ್?
ರಾಜ್ಕುಮಾರ್ ಸರ್ನ ನೋಡಿರ್ಲಿಲ್ಲ ನಾವು. ಒಂದು ಸಾರಿ ಯಾರೋ ನೋಡಬೇಕಾಗಿತ್ತು ಅಂತ ಆಸೆ ಇತ್ತು. ನಮ್ಮ ಯಜಮಾನ್ರು ಒಂದು ಧರ್ಮಸ್ಥಳದಲ್ಲಿ ನೋಡಿದ್ರಂತೆ. ನಾನೊಂದು ಸಾರಿ ನೋಡಬೇಕು ಅಂದರೆ ಆಗೆಲ್ಲ ಈ ಕಡೆ ಮೀಡಿಯಾ ಥರ ಎಲ್ಲ ಇರಲಿಲ್ಲ, ಮಿಸ್ ಮಾಡ್ಕೊಂಡು. ಆದರೆ ಅಪ್ಪುಲ್ ಅವ್ರನ್ನ ನೋಡಿದ್ದೆ. ಹನ್ನೆರಡು ವರ್ಷ ಕಂಟಿನ್ಯೂ ನೋಡಿದ್ದೀನಿ ಇಲ್ಲಿ. ಪ್ರತಿ ಹನ್ನೆರಡನೇ ತಾರೀಕು ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಬರ್ತೀನಿ ಅಪ್ಪಾಜಿಗೆ. ಅವಾಗ ಬರೋರಲ್ವಾ, ಅವಾಗೇನಾದರೂ ಪೊಲೀಸರು ಆ ಕಡೆ ಹೋಗ್ರಿ ಈ ಕಡೆ ಹೋಗ್ರಿ ಅಂದರೆ ಬಿಡಿ ಬಿಡಿ, ಅವರು ದೇವ್ರ ದೇವ್ರುಗಳು ನೋಡ್ದಂಗೆ ಅಲ್ಲಿಂದ ಬಂದಿದ್ದಾರೆ, ಬಿಡಿ ಅವ್ರನ್ನ ಅವ್ರನ್ನ ತಳ್ಬೇಡಿ ಬಿಡಿ. ಯಾರಿಗಿರುತ್ತೆ ಮನಸ್ಸು ಒಂಥರ ಸ್ಕೋಪ್ ತೋರಿಸೋದೇ ಆಗಲಿ, ಒಂಥರ ನಾನು ನಾನತ್ವ ಅದೇನೂ ಇಲ್ವಲ್ಲ. ಅದಕ್ಕೆ ಅವ್ರ ಬಗ್ಗೆ ನಂಗೆ ತುಂಬ ಇಷ್ಟ.
ಇನ್ನು ಬೇರೆ ಯಾವ ಗುಣಗಳನ್ನ ಇಷ್ಟಪಡ್ತೀರಾ?
ಅವ್ರ ಗುಣಗಳು ಅಂತಂದರೆ ಅವರು ಇನ್ನೂ ನಮಗೆ ಜನಕ್ಕೆ ಕಲಿಸೋದು ಭಾಳ ಇತ್ತು. ಅವರಿಂದ ನಾವು ಕಲಿಯೋದು ಭಾಳ ಇತ್ತು. ಈಗ ರಾಜ್ಕುಮಾರ್ ಪಿಕ್ಚರಲ್ಲಿ ನೋಡ್ಬಿಟ್ಟು ಸುಮಾರು ಜನ ಸುಮಾರು ಜನ ತಂದೆ ತಾಯಿನೆಲ್ಲ ಮನೆಗೆ ಕರ್ಕೊಂಡೋಗಿದ್ದಾರೆ ಅಲ್ವಾ. ಹಂಗಾಗಿ ಅವ್ರದಿಂದ ಕಲಿಯೋದು ಭಾಳ ಇತ್ತು. ಇನ್ನು ಒಳ್ಳೊಳ್ಳೆ ಫಿಲಮ್ ಕೊಡ್ತಾಯಿದ್ರು ಅವರು. ಅದು ನಮಗೆ ತುಂಬ ಮಿಸ್ ಮಾಡ್ಕೊಂಡ್ವಿ ಸರ್. ಅದು
ಯಾವ ಸಿನಿಮಾ ತುಂಬಾ ಇಷ್ಟ ಪುನೀತ್ ರಾಜ್ಕುಮಾರ್ ಅವ್ರದ್ದು?
ತುಂಬ ಇಷ್ಟ, ಎಲ್ಲ ಫಿಲಮ್ ಇಷ್ಟ.
ಎಲ್ಲ ಫಿಲ್ಮ ಸರ್, ಎಲ್ಲ ಫಿಲ್ಮ್.
ಅಂದರೆ ಚಿಕ್ಕದ್ರಲ್ಲಿ ಇದು ಭಾಗ್ಯವಂತ ಇದೆಯಲ್ಲ, ಭಾಳ ಭಾಳ ಇಷ್ಟ. ಆ ಡ್ರೆಸ್ಸು, ಆ ಅಪ್ಪಾಜಿ ಜೊತೆ ಹೋಗೋದು, ಆ ರಾಘವೇಂದ್ರ ಸ್ವಾಮಿಲಿ ಹಾಡಾಡೋದು, ಆಮೇಲೆ ಬ ಇದರಲ್ಲಿ ಭಕ್ತ ಪ್ರಹ್ಲಾದ ಇಲ್ಲಿ ಇರುವಾನೆ ಆ ಅಂತೆ ಅಪ್ಪಾಜಿ ಮಾಡೋ ಸ್ಟೈಲಲ್ಲಿ ಆ ಪುಟ್ಟ ಮಗ ಎದುರುಕಳ್ದೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹ್ಯಾಟ್ಸ್ ಆಫ್.
ಈಗ ಕಣ್ಣಲ್ಲಿ ನೀರ್ ಹಾಕಿದ್ರಿ, ಏನ್ ನೆನ್ಸ್ಕೊಂಡ್ ಕಣ್ಣಲ್ಲಿ ನೀರ್ ಹಾಕಿದ್ರಿ?
ಮಿಸ್ ಪರಮಾತ್ಮ ಎಲ್ಲೂ ಇಲ್ವ.
ಏ ನಮ್ಮ ಪರಮಾತ್ಮ ಇಲ್ಲೆಲ್ಲಿ ಇಲ್ಲೇ ಅಲ್ಲೇ ಬಾಜು ಸಿಗ್.
ನಮ್ಮ ಮನೆಯವ್ರು ಯಾಕಮ್ಮ ಅನ್ನೋರು, ರೀ ಅಪ್ಪು ಕಟೌಟೆ ಕಾಣಿಸುತ್ತೆ ರೀ, ಅಪ್ಪು ಮುಖನೇ ಕಾಣಿಸುತ್ತೆ ರೀ, ಫೋಟೋ ಎಲ್ಲ ತೆಗೆಸ್ಕೊಂಡು ನೋಡಿದ್ನಲ್ವ ಅಂದರೆ ಏನು ಮಾಡೋಕ್ಕಾಗಲ್ಲ ಬಿಡಮ್ಮ, ಏನು ಮಾಡ್ತೀಯ ಅನ್ನೋದು. ಅದು ತುಂಬ ಒಂದು ತಿಂಗಳು ಎರಡು ತಿಂಗಳು ನನಗೆ ಆ ಬಿಂಬ ಕಾಣಿಸೋದು ನಮಗೆ. ಮಲ್ಕೊ ಮಲ್ಕೊಂಡಿದ್ರೆ ನಿದ್ದೆ ಬರ್ತಾ ಇರಲಿಲ್ಲ.
ಅಂದ್ರೆ ಅಷ್ಟೊಂದು ಹಚ್ಕೊಂಡಿದ್ರಿ.
ಅಷ್ಟು ಸಹ ಮನೇಲಿ ಫೋಟೋಗಳು ಸುಮಾರು ಫೋಟೋ ಹಾಕೊಂಡ್ಬಿಟ್ಟಿದ್ದೀನಿ. ಎದ್ರೆ ಬೆಳಗ್ಗೆ ಎದ್ರೆ ಸಾರ್ ನಮಸ್ಕಾರ.
ನಾವು ಇಲ್ಲೆಲ್ಲೇ ಬಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಇಲ್ಲೆಲ್ಲೇ ಶೂಟಿಂಗ್ ಹೋಗಿದಾರೆ ತಿಳ್ಕೊಂಡ್ಬಿಟ್ಟಿದ್ದೇವೆ ನಾವು.
ಹ್ಞೂ ದೇವಸ್ಥಾನ ಇದು ದೇವಸ್ಥಾನ ಅದೇ ಹೇಳ್ತೀನಿ, ಅದು ಸಮಾಧಿ ಅಂತ ಬದಲಾಯಿಸಿ ಪುಣ್ಯಭೂಮಿ ಅಂತ ಇದು ಇದು ಮಾಡಬೇಕು ಅಂತ ಕೇಳ್ಕೊತೀನಿ.
ಈ ಥರ ದೇವಸ್ಥಾನ ನಮಗೆ ಇದು
ಸರ್ಕಾರದವ್ರಾಗ್ಬೋದು, ಅವ್ರ ಮನೆಯವ್ರಿಗಾಗ್ಬೋದು, ದಯವಿಟ್ಟು ಅದೊಂದು ಚೇಂಜ್ ಮಾಡಿ ಸಮಾಧಿ ಅನ್ಬಾರ್ದು, ಇದೊಂದು ಪುಣ್ಯಭೂಮಿ ದೇವಸ್ಥಾನ.
ಸಮ ದೇವಸ್ಥಾನ, ಪುಣ್ಯಭೂಮಿ ದೇವಸ್ಥಾನ.
ಎಷ್ಟು ಜನಕ್ಕೆ ಒಳ್ಳೇದಾಗಿದೆ. ನನ್ನ ಯಾರೇನೇನು ಅಲ್ಲಿ ಹೋಗ್ಬಿಟ್ರೆ ಒಳ್ಳೇದಾಗ್ಬಿಡ್ತದ, ಅಲ್ಲಿ ಹೋಗ್ಬಿಟ್ರೆ ಹಿಂಗಾಗ್ಬಿಡ್ತದ ಅಂತ ಎಷ್ಟೋ ಜನ ಅಂದಿದ್ದಾರೆ. ಅದು ನನಗಾಗಿದೆ, ನಮ್ಮ ಮನೆಗಾಗಿದೆ. ನಾನು ಇವಾಗ ಚೆನ್ನಾಗಿದ್ದೀನಿ, ಆ ಮನೆ ಕಟ್ಸ್ಕೊಂಡು.
ಇದು ಬಿಟ್ಟಿದ್ರೆ ಅದು ಬೇರೆನೇ ಕತೆ. ಅದು ನಮಗೆ ಕಣ್ಣಾಗೆ ನೀರು ಬರುತ್ತೆ. ಅಪ್ಪಣ್ಣ ಎಲ್ಲೂ ಹೋಗಿಲ್ಲ ರೀ. ಯಾರು ಹೇಳಿದ್ದು? ಎಲ್ಲಿ ಹೋಗಿದ್ದಾರೆ ಅವರು? ಇಲ್ಲಿ ಆತ್ಮಗೆ ಇದ್ದಾರೆ, ಆತ್ಮದಲ್ಲಿ ಲೀನ ಆಗಿದ್ದಾರೆ ಅಷ್ಟೇನೆ, ಅವರೆಲ್ಲೂ ಹೋಗಿಲ್ಲ. ಒಂದು ಎಲ್ಲರಿಗೂ ಹೇಳ್ತೀನಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಹೇಳ್ತಿದ್ದೀನಿ ನೋಡಿ, ದೊಡ್ಡ ಮನೆ ಅನ್ನ ತಿನ್ಕೊಂಡು ಇವತ್ತೆಲ್ಲರೂ ಬೆಳೆದಿದ್ದೀರಾ, ಅದು ಗೌರವ ಕೊಡಿ ದಯವಿಟ್ಟು. ದೊಡ್ಡ ಮನೆ ಫ್ಯಾಮಿಲಿ ಅಭಿಮಾನಿಗಳನ್ನ ಎದುರಾಕಬೇಡಿ. ತಾಳ್ಮೆ, ವಿನಯ, ಸಹನೆ ಏನಾದ್ರು ಇದ್ರೆ ಅದು ದೊಡ್ಡ ಮನೆ ಅಭಿಮಾನಿಗಳು. ಸುಮ್ಮನೆ ಇದ್ದೇವೆ, ನೋಡಿದ್ದೀರಾ ಅಪ್ಪಾಜಿ ಇದಾದಾಗ ನೋಡಿದ್ದೀರಾ? ಬೇಡ ಅದು ಚಾಲೆಂಜು ನಾವು ಹಾಕ್ತೀವಿ, ಬೇಡ. ಅಪ್ಪಣ್ಣ ಅದು ಹೇಳ್ಕೊಟ್ಟಿಲ್ಲ ನಮ್ಗೆ, ಅದು ಬೇಕಾಗಿಲ್ಲ ನಮಗೆ ಚಾಲೆಂಜು. ಅಪ್ಪಣ್ಣ ಏನ್ ಗೊತ್ತಾ, ಒಂದೇ ಹೇಳಿರೋದು, ಪ್ರೀತಿ, ನಗ್ ನಗು ಮುಖದಿಂದ ಎಲ್ಲಾನು ನೋಡಿ, ನಗು ಮುಖದ ನಗು ಮುಖದಿಂದ ನೋಡ್ರಿ ಅಂತ ಹೇಳಿದಾರೆ ಅಷ್ಟೇನೆ ಹೊರ್ತು. ರೇ ಒಂದ್ ಹೇಳ್ತೀನಿ, ಬಂದಿದ್ದೀರ ದುಡ್ಕಳ್ರಿ, ತಿನ್ರಿ, ನೋಡ್ತೀವಿ. ಕನ್ನಡ ಇಂಡಸ್ಟ್ರಿ ಅಂತ ಅಪ್ಪಾಜಿ ಬೆಳೆಸ್ರಿ ಅಂದ್ರು, ಬೆಳೆಸ್ತಾ ಇದೀವಿ ಅಷ್ಟೇನೆ. ಅದು ಬಿಟ್ರು ಕಾಲಾರ್ ಎತ್ಕೊಂಡು ನಾನು ಹಂಗೆ ಇವನು ಹಂಗೆ ಬೇಡ ರೀ. ಯಾಕ್ರಿ? ಆ ಇಲ್ಲ ರೀ, ನಮಗೂ ಸಂಕಟ ಆಗುತ್ತೆ. ಏನ್ರಿ ನೀವು ಅಪ್ಪಣ್ಣನ ಹೆಸರು?
ಹೆಸರು ಶ್ರೀನಿವಾಸ ಅಂತ. ನಮ್ಮ ಬಾಲ್ನಟ ನಮ್ಮ ಅಪ್ಪವರು ಮೈಸೂರು ಬರ್ ಮದುವೆ ಸಮಾರಂಭ ಬರಬೇಕಾದ್ರೆ ಅವಾಗ ಲೋಹಿತ್ ರಾಜ್ಕುಮಾರ್ ಹೆಸರಿಟ್ಟಿದ್ರು. ಅವ್ರು ಬಂದು ಆಟ ಆಡ್ಬೇಕಾದ್ರೆ ಲಗೋರಿ ಆಟ, ಕಣ್ಣ ಮುಚ್ಚಿ ಆಟ ಆಡ್ ಲಗೋರಿ ಆಟ ಇದ್ರು. ಅವಾಗ ಇಷ್ಟವಾದ ತಿಂಡಿ ತಿನಿಸು ಅವರಿಗೆ ಜೀರಿಗೆ ಪೆಪ್ಪರ್ಮೆಂಟು, ಪಾರ್ಲೆ ಪೆಪ್ಪರ್ಮೆಂಟು, ನಿಂಬೆ ಪೆಪ್ಪರ್ಮೆಂಟು. ನಾವು ಎತ್ತಿ ಆಡಿಸಿದ್ರೆ ಏಯ್ ಸುಮ್ಮನೆ. ಅವಾಗ ಮೈಸೂರಿನ ಜನ ಭಾಳ ಆಸೆ. ಅಣ್ಣವರು ಮೈಸೂರು ಸಮಾರಂಭ ಬರಬೇಕಾದ್ರೆ ನಂಜಪ್ಪ ಚಿತ್ರ ಅಂತ ಇತ್ತು. ಅಲ್ಲಿ ಅಣ್ಣವರು ಮತ್ತು ಶ್ರೀನಣ್ಣವರು ಸರವರು ಹೇಳ್ತಾ ಇದ್ರು. ಅವಾಗ ಅಣ್ಣ ಬಂದು ಹೋಗೋ ಹೊಂಟ ನಾವು ಬಾರಿಗಾಡಾಗಿದ್ದು. ಪುಣ್ಯವರು ಪುನೀತ್ ಅವರು ನಾಲ್ಕು ವರ್ಷದ ಮಗು ವ್ಯತ್ಯಾಸ ತುಂಬ ಸಂತೋಷ. ಇವತ್ತು ನಿಮ್ಮ ಬೆಲಕಟ್ಟೆ ಮಾಣಿಕ್ಯ ಆಗಿ ವಿಶ್ವದಲ್ಲಿ ವಿದೇಶದಲ್ಲಿ ದೇವತೆ ಸ್ವರೂಪ ಪಡೆದು ಪೂಜೆ ಮಾಡ್ಕೊಳ್ತಾ ಇದ್ದಾರೆ. ನಾವು ನೋಡ್ಬೇಕಾದ್ರೆ ಶಿವ ಪಾರ್ವತಿ ಅಂತ ಇದ್ದೀವಿ. ಈಶ್ವರ ಅಣ್ಣರಾಗಿದ್ದಾರೆ ಮುತ್ತು ರಾಜ್ಕುಮಾರ್ ಅವರು, ಪಾರ್ವತಮ್ಮ ಪಾರ್ವತಿ ಆಗಿದ್ದಾರೆ. ಪ್ರಥಮ ಪೂಜೆ ಪಡೆವ ಪಡೆಯುವಂಥ ದೇವರು ಅಂದರೆ ನಮ್ಮ ವಿಜ್ಞಾನ ವಿನಾಯಕ ನಮ್ಮ ಅಪ್ಪರವರು ಪ್ರಥಮ ಪೂಜೆ ಪಡೀತಾ ಇದ್ದಾರೆ. ನಮ್ಮ ಅಪ್ಪರು ತುಂಬ ಧನ್ಯವಾದಗಳು. ಇವತ್ತು karnatakaದಲ್ಲಿ ವಿಶ್ವದಲ್ಲಿ ಯಾವ ಸಂಸದರಾಗಲಿ, ಪ್ರಧಾನಮಂತ್ರಿ, ರಾಜಕೀಯ ಮಂತ್ರಿ ಯಾರು ಮಾಡಿಲ್ಲ ಈ ಕಾರ್ಯನ ಅಣ್ಣವರು ನಮ್ಮ ಅಪ್ಪವರು ವಿಶ್ವದ ದಾಖಲೆ ಮಾಡಿದ್ದಾರೆ. ಅವ್ರ ರೀತಿ ಬಡ ಜನಕ್ಕೆ ಒಂದು ಅದ್ಭುತ ನೋವಿನಲ್ಲಿ ಕಾಪಾಡ್ತಾ ಇದ್ರು. ನನಗೆ ಆಕ್ಸಿಡೆಂಟ್ ಆದಾಗ ನಾನು ಬಂದು ಭೇಟಿ ಮಾಡಬೇಕಾಯ್ತು. ಅವ್ರು ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಬರ್ತಾ ಇರೋ ವಾರ ವಾರ ಮತ್ತು ವರ್ಷದಲ್ಲಿ ಅವ್ರಿಗೋಸ್ಕರ ಒಂದು ಸಾಮಾಜಿಕ ಚಿತ್ರದಲ್ಲಿ ಅಣ್ಣರೇ ಭಕ್ತಿಗೀತೆ ಆಡಿದ್ದಾರೆ. ಅವ್ರಿಗೋಸ್ಕರ ನಾಡ ದೇವತೆ ಒಂದು ಭಕ್ತಿಗೀತೆ ಬರೆದಿದೆ. ಆ ಗೀತೆ ಕೊಡೋಕ್ಕಾಗಿ ನನಗೆ ಮನಸ್ಸು ನೋವಾಗಿದೆ. ಅಪ್ಪು ಎಲ್ಲೋ ಹೋಗಿ ನಮ್ಮ ಹೃದಯದಲ್ಲಿ ವಿಶ್ವದಲ್ಲಿ ಮುಂಚೆ ಮತ್ತೊಮ್ಮೆ ಹುಟ್ಟು ಬಂದು ರಾಜ್ಯದ ಜನತೆ ಕಾಪಾಡಬೇಕು ವಿನಂತಿ ಕೇಳ್ಕೊಳ್ತಿದ್ದಾರೆ. ಶ್ರೀನಿವಾಸ ಪ್ರಕಟ ಮೈಸೂರಿನಿಂದ ಬಂದಿದ್ದೆ.
ಕೈ ಬಿಡಿ ನೀವು.
ನನ್ನ ಹೆಸರು ನನ್ನ ಹೆಸರು ಪ್ರತಿಭಾ ಅಂತ. ನಾನು ಕೂಡ ಅಪ್ಪು ಫ್ಯಾನೇನೆ. ಅಪ್ಪು ಅವ್ರನ್ನ ಇದ್ದಾಗ ನೋಡ್ಬೇಕಂತ ತುಂಬಾ ಆಸೆ ಇತ್ತು, ಬಟ್ ಯಾವಾಗ್ಲೂ ತೀರಲ್ಲ ಅಲ್ಲ. ಬಟ್ ಅಟ್ಲೀಸ್ಟ್ ಈಗಾದ್ರೂ ಬರ್ಬೇಕು ಅಂತ ಅನ್ಸ್ತು. ಚಾನ್ಸ್ ಸಿಕ್ತು ಅಂಡ್ ಬಂದೆ, ಖುಷಿ ಆಯ್ತು. ಅಟ್ಲೀಸ್ಟ್ ಅವ್ರು ಇದ್ದಾಗ ನೋಡಕ್ಕಾಗಲ್ಲ, ಇವಾಗಾದ್ರು ನೋಡ್ತಿದ್ದಾರೆ ಅನ್ನೋ ಹ್ಯಾಪಿನೆಸ್ ಇದೆ. ಬಟ್ ಫೀಲ್ ಆಗಲ್ಲ ಅವ್ರು ಇಲ್ವ ಎಲ್ಲೋ ಮೂವಿಗೆ ನೋಡಕ್ ಹೋಗಿದ್ದಾರೆ, ಇಲ್ಲ ಮೂವಿ ಮಾಡಕ್ ಹೋಗಿದ್ದಾರೆ ಅನ್ನೋ ಫೀಲ್ ಬರತ್ತೆ. ಮಿಸ್ ಮಾಡ್ಕೋತೀನಿ ತುಂಬಾ ಇಷ್ಟ.
ಯಾವ ಫಿಲಮ್ ಇಷ್ಟ, ಯಾವ ಏನಕ್ಕೆ ಅಷ್ಟೊಂದು ಇಷ್ಟ ಆದ್ರು ಅಪ್ಪು ನಿಮ್ಗೆ?
ಗೊತ್ತಿಲ್ಲ, ಅದು ಬುದ್ಧಿ ಇಲ್ದೇನೆ ವಯಸ್ಸಲ್ಲೇ ನಾನು ಬಂದಿರೋದು ನನಗೆ. ಅಪ್ಪು ಅಂದ್ರೆ ಅವಾಗ ನಾನು ಇಷ್ಟ, ರೀಸನ್ ಇಲ್ಲ, ಇಷ್ಟಪಡೋಕೆ ರೀಸನ್ ಬೇಕು ಅಂತ ಏನಿಲ್ಲ. ಸೊ ಅವ್ರಂದ್ರೆ ತುಂಬಾ ಇಷ್ಟ ಎಲ್ರು.
ಇವತ್ತು ಅಪ್ಪು ಅಂತ ಹೇಳಿದಾಗ ಯಾವ ಸಿನಿಮಾ ನಿಮ್ಮ ಮನಸ್ಸಲ್ಲಿ ಜ್ಞಾಪಕಕ್ಕೆ ಬರುತ್ತೆ?
ಇದೇ ಸ್ಪೆಸಿಫಿಕ್ ಸಿನಿಮಾ ಅಂತಲ್ಲ, ಅವ್ರು ಯಾವ್ದೇ ಒಂದು ಪಾತ್ರ ಮಾಡಿದ್ರು ಕೂಡ ಎಮೋಷನ್ಸ್ ಇರುತ್ತೆ, ಒಂದೊಂದು ಲೆಸನ್ಸ್ ಹೇಳ್ಕೊಡ್ತಾರೆ ಅದ್ರಲ್ಲಿ. ಸೊ ಅವ್ರ ಎಲ್ಲಾ ಮೂವಿನೂ ಇಷ್ಟ ತುಂಬಾನೇ, ಅವ್ರಂದ್ರೆ ತುಂಬಾನೇ ತುಂಬಾ ಇಷ್ಟ.
ಸಾಂಗ್ಸ್ ಯಾವ್ದು ಇಷ್ಟ ಅವ್ರದ್ದು?
ಆ ಯುವರತ್ನದಲ್ಲಿ ಇದೆಯಲ್ಲ, ಈಗ ರೀಸೆಂಟ್ ಆಗಿ ಬಂದಿರೋ ಮೂವಿ, ಹಾಡೇನಿಲ್ಲ, ಅಭಿಮಾನಿಗಳಿಗೆಲ್ಲ ಇದ್ ಮಾಡಿದಾರೆ.
ಆಡ್ತೀರಾ ಏನಾದ್ರು?
ಆ ಸಾಂಗ್ ತುಂಬಾ ಇಷ್ಟ ನನ್ಗೆ, ಯಾಕಂದ್ರೆ ಸ್ಟೂಡೆಂಟ್ಸ್ಗೋಸ್ಕರ ಮಾಡಿರೋ ಮೂವಿ ಅಲ್ವಾ, ಅದು ತುಂಬಾ ಚೆನ್ನಾಗಿದೆ. I like that movie. Thank you.
ನಮ್ಮ ಹೆಸರು ವಿದ್ಯಾ ಅಂತ, ಇಲ್ಲೇ ಬೆಂಗಳೂರಿಂದ ಬಗ್ಲಗುಂಟೆಯಿಂದ ಬಂದಿರೋದು. ಆ, ಇವತ್ತು ಅಪ್ಪು ಸರ್ ಬರ್ಡೇ ಅಲ್ವಾ, ಅದಕ್ಕೆ ಇಲ್ಲಿ ಬಂದು ಅವ್ರಿಗೆ ನೋಡಿ, ಆ, ನಾ ಏನೇ ಆದ್ರೂ ಏನೇ ಒಳ್ಳೆ ಕೆಲಸ ಮಾಡಿದ್ರು ಇಲ್ಲಿ ಬಂದು ಬ್ಲೆಸ್ಸಿಂಗ್ ತಗೊಂಡೆ ಆಮೇಲೆ ಮಾಡೋದು. ಇಲ್ಲ, ನನಗೆ ಮುಂಚೆಯಿಂದನೂ ಇಷ್ಟ, ಇವಾಗೆ ಅಂತ ಅಲ್ಲ. ಇವಾಗ ಜಸ್ಟ್ ಎಲ್ಲಾರು ಅವರು ಹೋದ್ಮೇಲೆ ಕೆಲವರು ಇಷ್ಟಪಟ್ಟಿದ್ದಾರೆ, ಎಲ್ಲದು ಗೊತ್ತಾಗಿ ಅವ್ರ ಬಗ್ಗೆ ಎಲ್ಲಾನ. ಆದ್ರೆ ನಾವು ಮುಂಚೆಯಿಂದನೂ ಅಷ್ಟೇನೆ, ಪ್ರತಿ ವರ್ಷನೂ ನಾವು ಸ್ಕೂಲಿಂದ ಕಾಲೇಜಿಂದ ಅವ್ರ ಬರ್ಡೇ ಬಂದ್ರೆ ಫ್ರೆಂಡ್ಸಿಗೆಲ್ಲ ಪಾರ್ಟಿ ಕೊಡ್ಸೋದು, ಆ ಥರ ಎಲ್ಲ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡು ಬರ್ತಾ ಇದ್ದು. ನನಗೆ ಎಲ್ಲನೂ ತುಂಬ ಇಷ್ಟ, ಅದರಲ್ಲಿ ರಾಜಕುಮಾರ ತುಂಬ ಇಷ್ಟ. ಅವ್ರ ನಗು ಇಷ್ಟ, ಆ, ಮತ್ತೆ ಅವರೆಲ್ಲರ ಹೆಲ್ಪಿಂಗ್ ನೇಚರು ಅದು ತುಂಬ ಇಷ್ಟ. I love you Appu sir ಇಷ್ಟ.